ಒಂದು, ಎರಡು, ಮೂರು.
ಒಂದು ಗೇನ್, ಎರಡು ಗೇನ್, ಮೂರು ಗೇನ್ ಎಲ್ಲ ಇದೇ ಟೈಪ್ ಐತ್ರಿ.
ಹ್ಞೂ ಐತ್ರಿ, ಏಕ ನಂಬರ್. ಈಗ ನೋಡಿರಿ, ಇಲ್ಲಿ ಮೂರು ಮರಿ ಬರ್ದಾವ, ಮೂರು ಹ್ಞೂ ನೋಡ್ರಿ, ಈಗ ಅಲ್ಲಿ ಆಗೈತಿ.
ಮೂರು ಮೂರು ಮರಿ ಅದಾವ್ರಿ. ಹ್ಞೂ ಮರಿ ಸ್ಟಾರ್ಟ್ ಆಗೈತೆ ರೀ.
ಇನ್ನೊಂದು ತೊಗೊಂಡು ತಿಂಗ್ಳ್ನ್ಯಾಗ ಹೋಗ ಬರಂಗಿಲ್ಲ ಒಳಗೈತ.
ಏನೋ ತಿನ್ನ ಒಳಗೆ ಹೋಗಕ್ಕೆ ಬರಂಗಿಲ್ಲ.
ಹ್ಞೂ
ಎಷ್ಟು ದಿವಸ ಆತ್ರಿ ಸರ್ ಇದಕ್ಕೆ?
ಇದಕ್ಕೆ ಬರೋಬ್ಬರಿ ಎರಡು ತಿಂಗಳ ಆರು ದಿವ್ಸ ಆತು ನೋಡ್ರಿ.
ಹ್ಞೂ ಎರಡು ತಿಂಗಳ.
ಆರು ದಿವ್ಸ
ಇದಕ್ಕೆ ಏನೇನು ಆಗೈತ್ರಿ ಈಗ?
ಏನೂ ಆಗಿಲ್ಲ ರೀ. ಒಂದು ಡ್ರಿ ಎಲ್ಲ ನಿಮ್ಮ ಒಂದು ಸ್ಪ್ರೇ, ಒಂದು ಡ್ರಿಂಚ್.
ಹಾಂ, ನಾವು ಕೊಟ್ಟಿದ್ದ ಮೊನ್ನೆ ಡ್ರಿಂಚಿ ಸ್ಪ್ರೇಟ್ ಆಗೈತೆ ರೀ.
ಹಾಂ, ಸ್ಪ್ರೇ ಐತಿ ಎರಡು
ಹಾಂ, ಇನ್ನೊಂದು ಸ್ಪ್ರೇ ಕೊಟ್ಟಿದ್ನಿ, ಇನ್ನೂ ಮಳೆ ಸಂಬಂಧ ಮಾಡಿಲ್ಲ.
ಮಾಡಿಲ್ಲ.
ಹ್ಞೂ ಇನ್ನು ಮಾಡೋದು ರೀ.
ಏನು ಮಾಡೋದ್ರಿ? ಹ್ಞೂ
ಓಕೆ ಸರ್, ಎರಡು ತಿಂಗಳ
ಆರು ದಿವ್ಸ ಆತು.
ಎರಡು ತಿಂಗಳ ಆರು ದಿವಸದ ಪ್ಲಾಟ್ ಇದು.
ಹ್ಞೂ
ಈ ನಿಮ್ಮ ಪ್ಲಾಟ್ಗೆ ಬಾಜು ಪ್ಲಾಟ್ಗೆ ಏನು ವ್ಯತ್ಯಾಸ ಕಾಣ್ತೈತೆ ರೀ?
ಇಲ್ಲ, ಭಾಳ ಫರಕ್ ಐತಿ, ಭಾಳ ಫರಕ್ ಐತಿ.
ಹಾಂ ರೀ, ಏನತ್ತಾರ ಜನ ಎಲ್ಲರೂ ರೀ?
ಏ ನಮ್ಮ ಪ್ಲಾಟ್ ಚಲೋ ಬಂದೈತೆ ಅದ.
ಹಾಂ ರೀ, ಖರ್ಚು ರೀ ಅವ್ರಿಗೆ ನಿಮಗೆ?
ಹ್ಞೂ ನಾವು ಖರ್ಚು ಏನೂ ಮಾಡಿಲ್ಲ ರೀ, ಅವ್ರು ಮಾಡ್ಯಾರ ಅಟ್ ಖರ್ಚ. ಒಂದು ಎರಡು ಎರಡು ಸ್ಪ್ರೇ, ಎರಡು ಎರಡು ಡ್ರಿಂಚಿಂಗ್ ಆಗೈತೆ ಅವ್ರು.
ಹಾಂ ಹಾಂ ರೀ
ಮತ್ತು ಸರ್ಕಾರಿ ಗೊಬ್ಬರನೂ ಒಗ್ದಾರ ಅವ್ರು.
ಹಾಂ ರೀ.
ನಾ ಏನು ಸರ್ಕಾರಿ ಗೊಬ್ಬರ ಒಟ್ಟು ಒಗ್ದಿಲ್ಲ ರೀ.
ಸರ್ಕಾರ ಗೊಬ್ಬರ ಹಾಕಿಲ್ಲ, ನಮೂನ ಗೊಬ್ಬರ ನಮೂನ ಔಷಧಿಗಳು ಯೂಸ್ ಮಾಡ್ಯಾರಿ.
ಹಾಂ, ಡ್ರಿಂಚಿಂಗ್ ಅಟ್ಟ ಸ್ಪ್ರೇ ಅಟ್ಟ ಯೂಸ್ ಮಾಡೀನಿ.
ಹಾಂ ಹಾಂ, ಚಲೋ ಅನ್ಸೈತಲ್ಲ ನಿಮ್ಗೆ?
ಏ ಏಕ ನಂಬರ್ ಐತಿ.
ಹಾಂ, ಆಯ್ತು ರೀ.